ಎಲ್ಲ ಮಾಧ್ಯಮದ ಸ್ನೇಹಿತರೆ ತಮ್ಮೆಲ್ಲರಿಗೂ ತಿಳಿದ ಹಾಗೆ ಇವತ್ತು ಅನೇಕ ದಶಕಗಳಿಂದ ಇವತ್ತು ಕೇಂದ್ರ ಬಸ್ ನಿಲ್ದಾಣ ವಿಜಯಪುರ ನಗರದ ಮುಂದೆ ರಾಣಿ ಚೆನ್ನಮ್ಮ ಅವರ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕು ಅಂತ ಹೇಳಿ ನಮ್ಮ ಹಿರಿಯರೆಲ್ಲಾನು ಕೂಡ ವಿಶೇಷವಾಗಿ ಶಂಕರ್ಗೌಡ ಪಾಟೀಲರು ಹೋರಾಟ ಮಾಡ್ಕೊಂಡು ಬಂದಿದ್ರು ಆದ್ರೆ ಅಲ್ಲಿ ಬಹಳಷ್ಟು ಇಕ್ಕಟ್ಟನಲ್ಲಿರುವಂತದ್ದಂದ್ರ ಮತ್ತು ಈ ಎಲ್ಲ ಬಸ್ಗಳು ಎಲ್ಲಾನು ಕೂಡ ಅಲ್ಲೆಲ್ಲಾನು ಕೂಡ ಟ್ರಾಫಿಕ್ ಇರೋದ್ರಿಂದ ಮತ್ತು ಸುಪ್ರೀಂ ಕೋರ್ಟಿನ ಒಂದು ನಿರ್ದೇಶನ ಕೂಡ ಈಗ ಈ ರಸ್ತೆ ಮಧ್ಯದಲ್ಲಿ ಸಹ ಇರಬಾರ್ದು ಇದೆ ಅನೇಕ ಕಾರಣಗಳಿಂದ ಅನೇಕ ದಶಕಗಳಿಂದ ಇವತ್ತು ಈ ಒಂದು ರಾಣಿ ಚೆನ್ನಮ್ಮ ಅವರ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಆಗಿರ್ಲಿಲ್ಲ ತದನಂತರ ನಾನು ಹಿಂದೆ ಎರಡ್ ಸಾವಿರದ ಹದ್ಮೂರಿಂದ ಹದಿನೆಂಟು ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದಾಗ ಇವತ್ತು ಎಲ್ಲಾ ಹಿರಿಯರ ಒಂದು ಕೋರಿಕೆ ಮೇರೆಗೆ ಆಳೂರವರು ಶಂಕರಗೌಡ ಪಾಟೀಲ್ರು ಇಂಥ ಎಲ್ಲ ಸಹ ಹಿರಿಯರ ಒಂದು ಒಂದು ಆಶೆಯಂತೆ ನಾನು ಅಲ್ಲಿ ನಮ್ಮ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ ಸ್ಟ್ಯಾಂಡ್ ನಲ್ಲಿ ಒಂದು ಜಾಗವನ್ನ ಅವತ್ತು ದಿವಸ ಕೊಡಿಸಿ ಎಷ್ಟಿತ್ತು ಸೈಜ್ ಅದು ಎಷ್ಟು ಎಷ್ಟ ಅದೇ ಎಷ್ಟು ಸೈಜ್ ಎಷ್ಟಿತ್ತು ಫೋರ್ಟಿ ಬೈ ಸಿಕ್ಸ್ಟೀನಾ ಫಾರ್ಟಿ ಬೈ ಫಿಫ್ಟಿ ಫೋರ್ಟಿ ಬೈ ಸಿಕ್ಸ್ಟಿ ಒಂದು ಅಂದ್ರೆ ಎರಡ್ ಸಾವಿರದ ನಾಲ್ಕು ನೂರು ಚದರಡಿ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಅದಕ್ಕೆ ಜಾಗವನ್ನ ಸರ್ಕಾರದಿಂದ ಆದೇಶ ಮಾಡಿಸಿ ಕೊಟ್ಟು ಅಂದು ಅಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆಮೇಲೆ ಕುಡಿದ ಸಂಗಮದ ಪರಮ ಪೂಜ್ಯ ಶ್ರೀ ಪಂಚಮಶಲಿ ಪೀಠದ ಶ್ರೀಗಳು ಜಯಮೃತ್ಯುಂಜಯ ಸ್ವಾಮೀಜಿ ಅವರು ನಾವು ಮತ್ತು ಇನ್ನಿತರ ಎಲ್ಲರೂ ಕೂಡಿ ಜನಪ್ರತಿನಿಧಿ ಕೂಡಿ ಅದನ್ನ ಭೂಮಿ ಪೂಜೆಯನ್ನು ಕೂಡ ಮಾಡಿದ್ವಿ ಈಗ ಮೂರ್ತಿ ತಯಾರಾಗಿದೆ ಅದು ಉದ್ಘಾಟನೆಗೆ ಸಜ್ಜಿಕೊಂಡಿದೆ ಎಲ್ಲರ ಆಶಯ ರಾಣಿ ಚೆನ್ನಮ್ಮನವ್ರ ಜಯಂತಿ ದಿವಸ ಈ ಸಲ ಜಯಂತಿಯನ್ನ ವಿಜಯಪುರ ನಗರದಲ್ಲೇನೆ ರಾಜ್ಯ ಮಟ್ಟದ ಸಮ್ಮೇಳನ ಆಯ್ಕೆ ಆಗ್ಬೇಕು ಅಂತ ಹೇಳಿ ಕೋರಿಕೆ ಆಗಿತ್ತು ಆದ್ರೆ ಮುಖ್ಯಮಂತ್ರಿಗಳು ಅವತ್ತು ಮೈಸೂರಿನ ಕಾರ್ಯಕ್ರಮ ಇರೋದ್ರಿಂದ ಅದು ಮಾಡಲಿಕ್ಕೆ ಆಗ್ಲಿಲ್ಲ ಈಗ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ ಒಂಬತ್ತನೇ ತಾರೀಕಿಗೆ ಮುಖ್ಯಮಂತ್ರಿಗಳು ಬಂದು ಆ ಮೂರ್ತಿಯ ರಾಣಿ ಕಿತ್ತೂರಾಣಿ ಚೆನ್ನಮ್ಮನವರ ಮೂರ್ತಿಯನ್ನ ಯಾಕಂದ್ರೆ ತಮ್ ಗೊತ್ತಿದೆ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನವರು ಇವತ್ತು ಇಡೀ ದೇಶದ ಒಂದು ಆಸ್ತಿ ಈ ದೇಶದ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ಲಿಕ್ಕೆ ಹೋರಾಟ ಮಾಡಿದಂತ ಮಾತಾಯಿಯವರು ಅವ್ರನ್ನ ನಾವು ಗೌರವಿಸುವಂಥದ್ದು ಮುಂದಿನ ಪೀಳಿಗೆಗೆ ಅವರ ಆದರ್ಶಗಳನ್ನ ತಿಳಿಸುವಂಥದ್ದು ಅವ್ರ ಶೌರ್ಯವನ್ನ ತಿಳಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ ಸರ್ಕಾರ ಜನಪ್ರತಿನಿಧಿಗಳ ಜನರ ಕರ್ತವ್ಯ ಆಗಿದೆ ಅದ್ರ ಜೊತೆಗೆ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡೆ ಈಗ ರಾಣಿ ಚೆನ್ನಮ್ಮ ಮೂರ್ತಿ ನಾವು ಆ ಬಸ್ ಸ್ಟ್ಯಾಂಡ್ ನಲ್ಲಿ ಪ್ರತಿಷ್ಠಾಪನೆ ಮಾಡಿದೀವಿ ಅವರೇ ಬಂದು ಭೂಮಿ ಪೂಜೆಯನ್ನು ಮಾಡಿದ್ದಾರೆ ಆ ಬಸ್ ನಿಲ್ದಾಣಕ್ಕೆ ಇವತ್ತು ನಾನೇ ಒಂದು ಪ್ರಸ್ತಾವನೆ ಕೊಟ್ಟು ಇದನ್ನ ವೀರ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನವರ ಕೇಂದ್ರ ಬಸ್ ನಿಲ್ದಾಣ ಅಂತ ಹೇಳಿ ನಾಮಕರಣ ಆಗ್ಬೇಕು ಅಂತ ಹೇಳಿದ್ಮೇಲೆ ಮುಖ್ಯಮಂತ್ರಿಗಳು ಸಂತೋಷದಿಂದ ಒಪ್ಪಿ ಅವರು ಕೂಡ ಮತ್ತು ರೆಡ್ಡಿ ಅವರು ನಮ್ಮ ಸಾರಿಗೆ ಸಚಿವರು ಇಬ್ರು ಒಪ್ಪಿ ಇವತ್ತು ಅದನ್ನ ವೀರರಾಣಿ ಕಿತ್ತೂರು ಜನ್ಮ ಬಸ್ ನಿಲ್ದಾಣ ಅಂತ ಹೇಳಿ ಸಹ ಘೋಷಣೆಯನ್ನು ಕೂಡ ಸರ್ಕಾರ ಆದೇಶವನ್ನು ಕೂಡ ಮಾಡಿದೆ ಈ ಎರಡೂ ಕಾರ್ಯಕ್ರಮಗಳು ಇವತ್ತು ದಿವಸ ಒಂಬತ್ತನೇ ತಾರೀಕಿಗೆ ಆಗ್ತದೆ ಟೈಮ್ ನಾನು ತಿಳಿಸ್ತೇನೆ ಯಾಕಂದ್ರೆ ಅವ್ರು ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಇಲ್ಲಿ ವಿಜಯಪುರದಲ್ಲಿ ಅವತ್ತು ರಾತ್ರಿ ಹಾಲ್ಟ್ ಮಾಡ್ತಾರೆ ಒಂಬತ್ತನೇ ತಾರೀಕು ಹಾಲ್ಟ್ ಮಾಡಿ ಮರುದಿನ ಗುಲ್ಬರ್ಗ ಜಿಲ್ಲೆಯಲ್ಲಿ ಜೇವರ್ಗಿಯಲ್ಲಿ ಅವರ ಕಾರ್ಯಕ್ರಮಗಳಿದಾವೆ ಹೀಗಾಗಿ ಆ ಕಾರ್ಯಕ್ರಮವನ್ನು ಹೊಂದಿಸಿಕೊಳ್ಳುವಂತ ಕೆಲಸ ಇವತ್ತು ಜಿಲ್ಲಾಧಿಕಾರಿಗಳು ನಾವು ಮಾಡ್ತಾ ಇದ್ದೀವಿ ಪ್ರಮುಖವಾಗಿ ಅವರು ಮುಖ್ಯಮಂತ್ರಿಗಳು ಬಂದು ಆಭಿರಾಣಿ ಚೆನ್ನಮ್ಮ ಅವರ ಮೂರ್ತಿಯನ್ನು ಅನಾವರಣ ಮಾಡಿ ನಾಮ ಫಲಕವನ್ನ ಅದನ್ನ ಅನಾವರಣಗೊಳಿಸಿ ಹೆಸರನ್ನ ಅದು ಮಾಡಿ ಘೋಷಣೆಯನ್ನ ಮಾಡಿ ತದನಂತರ ಸೈಕ್ಲಿಂಗ್ ವೆಲ್ರೂಮ್ ಸೈಕ್ಲಿಂಗ್ ವರ್ಲ್ಡ್ ರೋಮ್ ಬರ್ತಾರೆ ಆಶಯ ಆಗಿದೆ ಸೈಕ್ಲಿಸ್ಟ್ ವಿಜಯಪುರ್ ಜಿಲ್ಲೆಯವರು ಭಾರತ ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿದ್ದಾರೆ ಮಹದಾಶಿ ಆ ಸೈಕ್ಲಿಂಗ್ ವೆಲ್ಡ್ ರೂಮ್ ಅನ್ನು ಉದ್ಘಾಟನೆ ಮಾಡ್ತಾರೆ ತದನಂತರ ಮತ್ತೆ ನಾವು ಎರಡು ಜಾಗ ಇಲ್ಲಿ ವೀರಾಣಿ ಕಿತ್ತೂರು ಚೆನ್ನಮ್ಮ ಭವನದಲ್ಲೇ ಕಾರ್ಯಕ್ರಮ ಮಾಡಬೇಕು ಅನ್ನೋದು ಯಾಕಂದ್ರೆ ಈ ಒಂದು ಭವನಕ್ಕೆ ನಾವು ಹಿಂದೆ ನೀರಾವರಿ ಸಚಿವನಾಗಿದ್ದಾಗ ಜಿಲ್ಲಾ ಒಂದು ನಮ್ಮ ಆಳೂರವರು ಎಲ್ಲ ಸ್ನೇಹಿತರು ಬಂದು ಮುಖ್ಯಮಂತ್ರಿಗಳಿಗೆ ಇವತ್ತು ನಾವು ಮನವಿಯನ್ನು ಮಾಡಿದ್ವಿ ಇದು ಇನ್ನೂ ಕೆಲಸ ಅರ್ಧಕ್ಕೆ ನಿಂತ ಸಂದರ್ಭದಲ್ಲಿ ಎರಡು ಕೋಟಿ ರೂಪಾಯಿ ಇವತ್ತು ದಿವಸ ನಾವು ಅನುದಾನ ಕೊಡಬೇಕು ಅಂತ ಕೇಳಿದ್ವಿ ಆದ್ರೆ ನಾವು ಅದನ್ನ ಮೂರು ಕೋಟಿ ರೂಪಾಯಿ ಅನುದಾನವನ್ನು ಕೊಡಿಸಿದ್ವಿ ಮೂರು ಕೋಟಿ ಅನುದಾನವನ್ನು ಕೊಡಿಸಿ ಇವತ್ತು ಇಷ್ಟು ಒಂದು ಸುಸಜ್ಜಿತವಾದಂತ ಎಲ್ಲರಿಗೂ ಬೇಕಾಗಿದ್ದಂತ ಒಂದು ಒಳ್ಳೆಯ ಭವನ ಇವತ್ತು ದಿವಸ ವಿಜಯಪುರ ನಗರಕ್ಕೆ ಅವಶ್ಯಕತೆ ಇತ್ತು ಇದರಿಂದ ಎಲ್ಲಾ ಕಾರ್ಯಕ್ರಮಗಳು ಇವತ್ತು ಮದುವೆ ಕಾರ್ಯಕ್ರಮಗಳು ಇರಬಹುದು ಇನ್ನಿತರ ಕಾರ್ಯಕ್ರಮ ಎಲ್ಲಾ ಕಾರ್ಯಕ್ರಮಕ್ಕೂ ಕೂಡ ಸಹ ಅನುಕೂಲ ಆಗಿದೆ ಇಲ್ಲಿನೇ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಎಲ್ಲರ ಆಶಯ ಆಗಿದೆ ಇಲ್ಲೇ ಕಾರ್ಯಕ್ರಮನ ಸರ್ಕಾರಿ ಕಾರ್ಯಕ್ರಮನೂ ಕೂಡ ಇಲ್ಲಿನೇ ಜೊತೆಗೆ ಗುರುನಾನಕ್ ಚತ್ತಮ್ಮ ಚೆನ್ನಮ್ಮನವ್ರದ್ದು ಕೂಡ ಸರ್ಕಾರಿ ಕಾರ್ಯಕ್ರಮ ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಅಲ್ಲಿ ಆಗ್ತಾ ಇರೋದ್ರಿಂದ ಅದು ಮತ್ತು ಇದನ್ನೆಲ್ಲನೂ ಕೂಡಿಸಿ ಜೊತೆಗೆ ನಮ್ಮ ವಿಜಯಪುರ ಮಹಾನಗರ ಪಾಲಿಕೆಗೆ ನೂರ ನಲವತ್ತು ಕೋಟಿ ನೂರ ಐವತ್ತು ಕೋಟಿ ರೂಪಾಯಿ ಅದಕ್ಕೂ ಚಾಲನೆ ಕೊಡ್ತಾರೆ ಮತ್ತು ನಮ್ಮ ವೆಲೋಕ್ಕೂ ಕೂಡ ಇಲ್ಲೇ ಅದು ಕಾರ್ಯಕ್ರಮ ಕೂಡ ಇಲ್ಲೇ ಆಗ್ತದೆ ಇನ್ನು ಅನೇಕ ಕಾರ್ಯಕ್ರಮ ಹೊಂದಾಣಿಕೆ ಮಾಡ್ತಾ ಇದೀವಿ ಉದಾಹರಣೆಗಾಗಿ ನಿಮಗ ಡಿಸ್ಟ್ರಿಕ್ಟ್ ಟುಕ್ ಅಡ್ಮಿನಿಸ್ಟ್ರೇಟಿವ್ ಕಾಂಪ್ಲೆಕ್ಸು ಎರಡು ಮೂರು ಬಾರಿ ಈಗ ಭೂಮಿ ಪೂಜೆ ಆಗಿದೆ ಭೂಮಿ ಪೂಜೆ ಬೇಡ ಈಗ ಆ ಕೆಲಸಕ್ಕೆ ಚಾಲನೆ ಕೊಡುವಂತದ್ದು ಕೆಲಸ ಪ್ರಾರಂಭ ಮಾಡುವಂತದ್ನು ಕೂಡ ಇಲ್ಲೇ ಕೂತೂರು ಮಾಡೋ ಜೊತೆಗೆ ಇನ್ನು ಅನೇಕ ಕಾರ್ಯಕ್ರಮಗಳನ್ನು ಹೊಂದಾಣಿಕೆಯನ್ನು ಮಾಡ್ತಾ ಇದೀವಿ ಎಲ್ಲಾ ಕಾರ್ಯಕ್ರಮ ಕೂಡಿಸಿ ಎಲ್ಲಾ ಸಚಿವ ಶಾಸಕರ ಜೊತೆಗೆ ಇನ್ನೊರ್ವಸಾನಂದ ಪಾಟೀಲ್ ಕೂಡ ಎಲ್ಲಾ ಶಾಸಕರು ಕೂಡ ಕೂತುಸ ಜಿಲ್ಲಾಧಿಕಾರಿಗಳು ಸಿ ಅವರು ಕೋಆರ್ಡಿನೇಟ್ ಮಾಡ್ತಾರೆ ಅವ್ರು ಕೂಡ ತಿಳ್ಕೊಂಡು ಅವರ ಮತಕ್ಷೇತ್ರದ ಮಾತ್ರವಾದ ಕಾರ್ಯಕ್ರಮ ಇದ್ರೆ ಅವ್ರಿಗೆ ಬಯಸಿದ್ರೆ ಇಲ್ಲಿನೇ ಅದನ್ನ ಮಾಡುವಂತದ್ದು ಕೂಡ ಮಾಡ್ತಾ ಇದೀವಿ ಸುದೀರ್ಘವಾದಂತ ಟಿ ಪಿ ಅನ್ನ ಇವತ್ತು ದಿವಸ ನಿಮಗೆ ಅವರು ಯಾವ ಯಾವ ಸಮಯ ಮತ್ತು ಹೇಗೆ ಹೇಗೆ ಅನ್ನೋದನ್ನ ನಿಮ್ಗೆ ತಿಳಿಸ್ತೀವಿ ಅದನ್ನ ಮುಖ್ಯಮಂತ್ರಿಗಳಿಗೆ ಕಾರ್ಯಾಲಯಕ್ಕೆ ನಾವು ಕಳಿಸಿ ಬೆಳಗ್ಗೆ ಕೂಡ ಮಾತನಾಡಿದೀನಿ ಆ ಕಳಿಸಿ ಅದನ್ನ ನಾವು ಸಂಪೂರ್ಣ ಅಪರೂಪ ತಗೊಂಡ್ಮೇಲೆ ಒಂದೆರಡು ಎರಡು ದಿನಗಳಲ್ಲಿ ಇವತ್ತು ಅದನ್ನ ತಿಳಿಸ್ತೀವಿ ಒಟ್ಟಾರೆ ಇದು ನಮ್ಮ ವಿಜಯಪುರ ಜಿಲ್ಲೆಯ ಜನರಿಗೆ ಒಂದು ಹೆಮ್ಮೆ ಯಾಕಂದ್ರೆ ವೀರಾಣಿ ಕಿತ್ತೂರು ಚೆನ್ನಮ್ಮ ಪೂರ್ತಿ ಆಯ್ತು ಪ್ರತಿಷ್ಠಾಪನೆ ಆಗ್ತದೆ ಕೇಂದ್ರ ಬಸ್ ನಿಲ್ದಾಣಕ್ಕೆ ಇರುವಂತದ್ದಾಯ್ತು ಇವತ್ತು ನಮ್ಮ ವಿಜಯಪುರ ಏರ್ಪೋರ್ಟ್ಗೆ ನಮ್ಗೆ ಗೊತ್ತಿದೆ ಬಸವ ಭೂಮಿ ಇದು ಬಸವಣ್ಣನವ್ರಿಗೆ ಅಣ್ಣ ಬಸವಣ್ಣಗೆ ಜನ್ಮ ನೀಡಿದಂತ ಜಿಲ್ಲೆ ಇದು ಅದಕ್ಕೆ ನಾವು ಈಗಾಗಲೇ ನನ್ನ ಇಲಾಖೆಯಲ್ಲಿ ಬರುವುದರಿಂದ ನಾನು ಅದನ್ನ ಕೇಂದ್ರಕ್ಕೆಸ ಶ್ರೀ ಬಸವೇಶ್ವರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೇಳಿ ಘೋಷಣೆಯನ್ನು ಮಾಡಿದ್ದೇವೆ ಆ ಜೊತೆಗೆ ಈಗಾಗಲೇ ನನ್ನ ಇನ್ನೊಂದು ಇಲಾಖೆ ಐ ಟಿ ಡಿಯಿಂದ ನಾವು ನಮ್ಮ ರೈಲ್ವೆ ಸ್ಟೇಷನ್ಗೂ ಕೂಡ ಜ್ಞಾನ ಹೋಗಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಹೆಸರನ್ನು ಕೂಡ ಮಾಡುವಂಥದ್ದನ್ನು ಕೂಡ ಮಾಡಿದ್ವಿ ಹೀಗಾಗಿ ಎಲ್ಲ ಒಂದು ಸಮಾಗಮ ಆಗುತ್ತೆ ಈ ಎಲ್ಲ ಉದ್ನ ಮಹಾಪುರುಷರ ನಮ್ಮ ನಾಡಿನ ಶ್ರೇಷ್ಠ ಒಂದು ಮಹಾಪುರುಷರ ಕೊಡುಗೆಯನ್ನು ಸ್ಮರಿಸುವಂತದ್ದು ಆಗ್ತದನ್ನು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೇನೆ ಅದಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ಇವತ್ತು ನಾವು ಇಲ್ಲಿ ಕರೆದಿದ್ದೀವಿ ನಾವೆಲ್ಲರೂ ಬಂದು ಇವತ್ತು ಈ ಪತ್ರಿಕಾಗೋಷ್ಠಿಗೆ ನಾವು ಮಾಡಿ ಇದು ಮಾಡಿದ್ದೀರಿ ಒಂದು ಬಹಳ ಒಂದು ವೈಭವದ ಭವ್ಯವಾದಂಥ ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಅವ್ರಿಗೆ ನಾವು ಕಿತ್ತೂರಾಣಿ ಚೆನ್ನಮ್ಮನವ್ರಿಗೆ ವಿಶೇಷವಾಗಿ ನಮ್ಮ ಆಧಾರವನ್ನ ಗೌರವವನ್ನ ನಾವು ಸಲ್ಲಿಸುವಂತಹ ಕಾರ್ಯಕ್ರಮ ಇವತ್ತು ನಾಡಿನ ಮುಖ್ಯಮಂತ್ರಿಗಳು ಬರ್ತಾರೆ ಅವ್ರ ಜೊತೆಗೆ ಉಪ ಅಂತ ಡಿ ಕೆ ಶಿವಕುಮಾರ್ ಬರ್ತಾರೆ ಎಲ್ಲರಿಗೂ ಕೂಡ ಮೊನ್ನೆ ಎಲ್ಲ ನಮ್ಮ ಈ ವಿರಾಣ ಚನ್ನಮ್ಮ ಸಂಸ್ಥೆಯ ಪದಾಧಿಕಾರಿಗಳು ಎಲ್ಲರೂ ಕೂಡ ಬಂದಿದ್ರು ಮುಖ್ಯಮಂತ್ರಿ ಅಧಿವೇಶನ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಉಪ ಮುಖ್ಯಮಂತ್ರಿಗಳ ಭೇಟಿಯಾಗಿ ರಾಮಲಿಂಗರೆಡ್ಡಿ ಅವರು ನಮ್ಮ ಯಾಕಂದ್ರೆ ಮಹತ್ವದ ಒಂದು ಪಾತ್ರ ಇದೆ ಅವರು ನಮ್ಗೆ ಸಹಾಯ ಮಾಡಿದ್ದಾರೆ ರೆಡ್ಡಿ ಅವರಿಗೆ ಆಮೇಲೆ ಶಿವಾನಂದ ಪಾಟೀಲ್ ಅವರು ಸಚಿವರು ಲಕ್ಷ್ಮೀ ಹಬ್ಬಾಳ್ಕರ್ ಅವ್ರಿಗೂ ಕೂಡ ವಿನಂತಿಯನ್ನು ಮಾಡಿಕೊಂಡಿದ್ದಾರೆ ಮತ್ತು ಎಲ್ಲ ನಗರದ ಶಾಸಕರು ಯತ್ನಾಳವರು ಅವರು ಇರ್ಬೋದು ಇನ್ನಿತರ ಎಲ್ಲಾ ಶಾಸಕರು ನಮ್ಮ ವಿಜಯಪುರ ಜಿಲ್ಲಾ ಶಾಸಕರು ಸಂಸದರು ವಿಧಾನ ಪರಿಷತ್ ಸದಸ್ಯರು ಜನಪ್ರತಿನಿಧಿಗಳು ಎಲ್ಲರನ್ನ ಕೂಡ ಪ್ರೋಟೋಕಾಲ್ ಪ್ರಕಾರ ಇವತ್ತೊಂದು ಸಹ ಎಲ್ಲರನ್ನು ಸಹ ಒಳಗೊಂಡು ಇವತ್ತು ಇದೊಂದು ಭವ್ಯವಾದಂತ ಐತಿಹಾಸಿಕ ಕಾರ್ಯಕ್ರಮವನ್ನ ಅಥವಾ ಐತಿಹಾಸಿಕ ಕಾರ್ಯಕ್ರಮ ಇದು ಅನೇಕ ದಶಕಗಳಿಂದ ಶಂಕರ ಕೂಡ ಬಂದಿಲ್ಲ ಪಾಪ ಬಹಳ ದಶಕಗಳಿಂದ ಇವತ್ತೊಂದು ಸಹ ಒಂದು ಆಶೆ ಇತ್ತು ಆಶೆ ಇವತ್ತೊಂದು ಸಹ ಈಡೇರಿಸುವಂತ ಕೆಲಸ ಇವತ್ತು ದಿವಸ ನಮ್ಮ ಸರ್ಕಾರ ಇವತ್ತೊಂದು ದಿವಸ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಅಂದು ಮತ್ತು ಇಂದು ಇವತ್ತು ಆ ಕೆಲಸವನ್ನ ಮಾಡಿದೀವಿ ಇದನ್ನ ಎಲ್ಲರೂ ಕೂಡಿ ಬಹಳ ವೈಭವದಿಂದ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡುವಂತ ಮಾಡ್ತೇನೆ ನಾಟ್ಯ ಮಂದಿರದು ಸ್ವಲ್ಪ ಅಲ್ಲಿ ವಕ್ಫ್ ನಲ್ಲಿ ಕೇಸ್ ಇದೆ ಅದು ಇವ್ರಿಗೇತಲ್ಲ ವಕ್ಫ್ ನಲ್ಲಿ ಒಂದು ಕೇಸ್ ಇದೆ ಅಂತ ಹೇಳಿದಾರೆ ಅದನ್ನ ನಾನು ಹಮೀದ್ ಮುಷ್ರೀಫ್ ಅವ್ರಿಗೂ ಕೂಡ ಕರೆಸಿದೇನೆ ಮಾತಾಡಿದ್ದೀನಿ ಎಲ್ಲರೂ ಕೂಡ ಇದ್ವಿ ಕೂಡ ಕರೆಸಿದ್ವಿ ಕರೆಸಿ ಮಾತನಾಡಿ ನನ್ನ ಕೂಡ ಸೂಚನೆ ಕೊಟ್ಟಿದ್ದೀನಿ ಇವತ್ತು ಅಲ್ಲಿ ಯಾವುದೇ ವಿವಾದ ಬರದ ಹಾಗೆ ಮೊದಲ ಮೂಲ ಮೂಲ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಮೂಲ ಹಿಂದಿಂದೆಲ್ಲ ಕೂಡ ಪ್ಲಾನ್ ಇದೆ ಫೋಟೋಸ್ ಇದಾವೆ ಆ ಪ್ಲಾನ್ ಫೋಟೋಸ್ ಪ್ರಕಾರ ಮೊದಲು ಇವತ್ತು ನಾಟ್ಯ ಮಂದಿರಕ್ಕೆ ಏನ್ ಜಾಗ ಇತ್ತು ಅದು ನಾಟ್ಯ ಮಂದಿರ ಕುಡಿತದೆ ದರ್ಗಾಕ್ಕೆ ಏನ್ ಜಾಗ ಇತ್ತು ದರ್ಗಾ ಕುಡಿತದೆ ಒಂದ್ ಇಂಚು ಒಂದ್ ಸೆಂಟಿಮೀಟರ್ ಇವ್ರದ್ದು ಅವ್ರು ತಗೊಳ್ಳುದಲ್ಲ ಅವ್ರದ್ದು ಇವ್ರು ತಗೋದಿಲ್ಲ ಹೀಗಾಗಿ ಅದನ್ನ ಶಾಂತಿಯುತವಾದಂತ ಇದ್ದ ಆ ದರ್ಗಾನು ಕೂಡ ಆ ನಾಟ್ಯ ಮಂದಿರ್ಗೆ ಐವತ್ತು ಲಕ್ಷ ಹಿಂದೆ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ದೀವಿ ಕಾರಣಾಂತರದಿಂದ ಅದು ನಮ್ಮ ಹೆಡ್ಸ್ ಆಫ್ ಅಕೌಂಟ್ಸ್ ಬಂದಿಲ್ಲ ನಿನ್ನೆ ಕೂಡ ನಾನು ಕೂಡ ಮತ್ತೆ ಸಚಿವರು ಕೂಡ ಮಾತನಾಡಿದ್ದೀನಿ ಈಗ ಅದನ್ನ ರಿಪೆಡರೇಷನ್ ಇದರಲ್ಲಿ ಕೂಡ ಅದನ್ನು ತೆಗೆದುಕೊಂಡು ಇವತ್ತು ಐವತ್ತು ಲಕ್ಷವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ ಅದ್ರ ಜೊತೆಗೆ ಇನ್ನೂ ಒಂದು ಐವತ್ತು ಲಕ್ಷ ಜಾಸ್ತಿ ಬೇಕಾಗ್ತದೆ ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನ ಮಾಡಿದರೆ ಸೂಕ್ತ ಆಗ್ತದೆ ಅಂತ ನನ್ನ ಭಾವನೆ ಇದೆ ಆ ಪ್ರಕಾರವಾಗಿ ಒಂದು ಸುಂದರವಾಗಿ ವಿಶಿಷ್ಟ ಒಂದು ಇದ್ರ ಟೈಮ್ನಲ್ಲಿ ನಲ್ಲಿ ಸುಮ್ಮನೆ ಕಾಂಪ್ಲೆಕ್ಸ್ ತರ ಕಟ್ಟುವಂತದ್ದಾಗಬಾರ್ದು ಅದು ನಾಟ್ಯ ಮಂದಿರ ನಾಟ್ಯ ಮಂದಿರ ತರನೇ ಇರಬೇಕು ಅದು ಆ ರೀತಿಲಿ ಒಂದು ಆರ್ಕಿಟೆಕ್ಚರ್ ಅದನ್ನು ಕೂಡ ಮಾರ್ಚಿಸ್ಕೊರು ಅಂತದನೋ ಮಾರ್ಚಿಸ್ತೀವಿ ಅದು ಕೂಡ ಬಗಿಹರಿತದ ಆದರೆ ಈಗ ಅದನ್ನ ಸೇರಿಸುವಂತದನ ಕರ ಅದೆಲ್ಲ ವಿವಾದ ಬಗೆಹರಿಸಿ ಇದು ಮಾರ್ಚಿ ಎಲ್ಲ ಮಾರ್ಕೋ ಅಂತ ಮಾಡಬೇಕಾಗುತ್ತದೆ ಯಾರುದು ಯಾರುದು ಕೂಡ ಇದರಲ್ಲಿ ಪರವಿರೋಧ ಏನಿಲ್ಲ ಅವರೂ ಕೂಡ ಸಂತೋಷದಿಂದ ಹೋಗ್ತಾರೆ ನಅರೂ ಕೂಡ ಸಂತೋಷ್ ಹೋಗ್ತಾರೆ ಆ ರೀತಿಯಲ್ಲಿ ಯಥಾಸ್ಥಿತಿ ಏನಿತ್ತು ಅದನ್ನ ಮಾಡುವಂತ ಕೆಲಸ ಆಗ್ತದೆ ಏನ್ರಿ ಮುಂದೆ ಕೂಡ ಅದನ್ನು ಮಾಡೋದಂತೆ ಇವತ್ತು ಆಶಿಪ್ಪಿ ದರ್ಗಾ ಇರ್ಬೋದು ಆದಿಲ್ ಶಾಹಿರ್ಬೋದು ಅದಿಲ್ ಬಿಡೋದು ಸರ್ಕಲ್ ಒಪ್ಪ ಬಿ ಸರ್ಕಲ್ ದೊಡ್ಡ ಮತ್ತೆ ಸೊರ್ಕಲ್ ತುಂಬ ಆಗಿದೆ ಘೋಷಣೆ ಮುಕ್ಕಲ್ಲಿ ಒಂದು ಆರ್ಚ್ ಮಾಡಕ್ಕೆ ಮಾಡಿದಾರ ಆದಿಲ್ ಶಹಿ ಆದಿಲ್ ಶಾಹಿ ಹೆಸರಲ್ಲಿಂದ ವಿಶೇಷವಾಗಿ ಒಂದು ಪ್ರಥಮಾಜ್ಜಯ ಅದನ್ನ ಅದಿಲ್ಶಾ ಹೆಸ್ರಿಂದ ಅವ್ರದ್ದು ಕೂಡ ಗೌರವ ಕೆಲಸ ಮಾಡ್ತೀನಿ ನಿಶ್ಚಿತ್ವಾಗಿ ಮಾಡ್ತೀವಿ ಕರ್ತವ್ಯ ಅದ ನಮ್ಮದು ಅವ್ರಲ್ಲಿ ಬರಂಗಿಲ್ಲ ಮುಖ ಏನು ರೀ ಆ ಇಪ್ಪತ್ತ ಇಪ್ಪತ್ತೆರಡು ಫೂಟು ಮಹಾತ್ಮ ಗಾಂಧೀಜಿ ಅವ್ರ ದೂರದಿದೆ ಬಸವೇಶ್ವರ ದೊಡ್ಡದಾಗಿದೆ ಆಮೇಲೆ ಅಂಬೇಡ್ಕರ್ದು ಕೂಡ ನಾನೇ ನನ್ನ ನೀರಾವರಿ ಇಲಾಖೆ ಏನಂದರೆ ಎಸ್ ಸಿ ಪಿ ಟಿ ಎಸ್ಟಿ ಅಲ್ಲಿ ಹಣ ಕೊಟ್ಟು ಅದನ್ನ ಸರ್ಕಲ್ ಮತ್ತು ಒಂದು ಮೂರ್ತಿ ಮಾಡಿಸಿ ಭವ್ಯವಾದಂತಹ ಮೂರ್ತಿ ಆಗಿದೆ ಬಹಳ ಚಿಕ್ಕದಾಗಿತ್ತು ಮಹಾತ್ಮ ಗಾಂಧೀಜಿ ಅವರ ಸರ್ಕಲ್ ಮೂರ್ತಿ ಬಹಳ ಚಿಕ್ಕದ ಸರ್ಕಲ್ ಇದು ಇದೆ ಅದನ್ನ ನಾ ಹಿಂದೆನೆ ಮಾಡಕ್ ಕೊಟ್ಟಿದ್ದೆ ಆದ್ರೆ ಅದನ್ನ ರೋಡ್ ಒಂದು ಇದು ಮಾಡ್ತೀವಿ ಅಂತ ಹೇಳಿ ಏನು ಫ್ಲೈಓವರ್ ಮಾಡ್ತೀವಿ ಅಂತ ಮೇಲೆ ಅದನ್ನ ತೆಗೆದುಕೊಳ್ಸಿವಿ ಅದನ್ನು ಕೂಡ ಮಹಾತ್ಮ ಗಾಂಧೀಜಿ ಒಂದು ಕೂಡ ಭವ್ಯವಾದಂತ ಸ್ಟ್ಯಾಚ್ಯೂ ನಾವು ನೋಡ್ರಿ ಇಷ್ಟೇ ಚಿಕ್ಕದಂತ ಸ್ಟ್ಯಾಚ್ಯೂ ಅದ ಏನ್ರಿ ಅದನ್ನು ಕೂಡ ಸರ್ಕಲ್ಲು ಸ್ಟ್ಯಾಚು ಮಾಡ್ತೀವಿ ಆದ್ರೆ ಯಾಕೆ ಕೆಲಸ ನಿಂತಿದೆ ಅಂದ್ರೆ ಬಹುಶಃ ಈ ಒಂದು ಫ್ಲೈಓವರ್ ಸಲುವಾಗಿ ಹಿಂದೆ ಕಿಡಬಿಡಿಯವರು ಆ ಫ್ಲೈಓವರ್ ಪ್ರಸ್ತಾಪ ಮಾಡಿದೀವಿ ಹೀಗಾಗಿ ಒಂದ್ ಸ್ವಲ್ಪ ಆ ಫ್ಲೈಓವರ್ ನೋಡ್ಕೊಂಡು ಆಮೇಲೆ ನಿರ್ಧಾರ ಮಾಡಿದ್ರೆ ಆ ಪ್ರಕಾರವಾಗಿ ನಿಲ್ಲಿಸಿದ್ವಿ ಆದಿಲ್ ಶಾಹಿ ಅವ್ರಿಗು ಕೂಡ ಗೌರವ ಸಂತದ್ರಹಾದಿಲ್ ಶಾ ಗೌರವ ಕೆಲಸನ ಕೂಡ ಒಂದು ಸ್ಮಾರಕವನ್ನ ಅವರ ಹೆಸರಲ್ಲಿ ನಾವು ಮಾಡುವ ಈಗಾಗಲೇ ಸ್ಮಾರಕಕ್ಕೆ ಗುಣಕುಂಬಿ ಎಲ್ಲರೂ ಕೂಡ ಅವರ ಹೆಸರಲ್ಲಿ ಏನೋ ಮಾಡಿರ್ತದೆ ಅವರೇ ಮಾಡಿ ತರ್ತದೆ ನಾವು ಗೌರವ ಸಂತದ ಕೂಡ ಆಗಬೇಕು ಆ ಕೆಲಸವನ್ನು ಕೂಡ ಮಾಡ್ತೀವಿ ಬಿಟ್ಟ ಏನೂ ಇಲ್ಲ ಅದು ಸಿಎಂ ಅವ್ರ ಸಿಎಂ ಅವ್ರಿಗೆ ನಾಲ್ಕನೇ ತಾರೀಖು ಮಾಡ್ಬೇಕು ಅಂತ ಹೇಳಿ ವೃಚ್ಚ ಪಟ್ಟಿದ್ರು ಸಿಎಂ ಅವರು ಒಪ್ಪತ್ತನೇ ತಾರೀಖು ಕೊಡ್ತಾರೆ ಸಿಎಂ ಅವ್ರ ಡೇಟ್ ಮೇಲೆ ಎಲ್ಲಾ ಡೇಟ್ ಬರ್ತಾವ ವಿಮಾನ ನಿಲ್ದಾಣ ನಿಮ್ಗ್ ಗೊತ್ತಿದೆ ಆ ಇದು ನಾವು ವಿಮಾನ ನಿಲ್ದಾಣ ಒಂದು ಇಕ್ಕಟ್ಟಿಗೆ ಸಿಕ್ಕೊಂಡ್ ಬಂದಿದ್ವಿ ಯಾಕಂದ್ರ ನಾವು ವಾಯುಲೇಶನ್ ಕೆಟಗರಿಯಲ್ಲಿ ಎನ್ವಿರಾನ್ಮೆಂಟ್ ಸ್ಕ್ಲ ಕ್ಯಾಟಗರಿಯಲ್ಲಿ ಕೆಟಗರರಿಲಿ ಸಿಕ್ಕೊಬಿದ್ದಿದ್ವಿ ಬಿದ್ದ ಮೇಲೆ ಅದು ಸುಪ್ರೀಂ ಕೋರ್ಟ್ ಗೆ ಒಬ್ರು ಪಿ ಸುಮಾರು ನೂರಾರು ಕೇಸ್ ಗಳನ್ನ ಒಬ್ರು ಇಂಡಿವಿಜುವಲ್ ಇಂಟ್ರೆಸ್ಟ್ ಮುಂದೆ ಅದು ಸುಪ್ರೀಂ ಕೋರ್ಟ್ ನಲ್ಲಿ ನಮ್ಮ ವಿರುದ್ಧ ಆಯ್ತು ನಾನು ಮುತುವಾಜಿ ವಹಿಸಿ ಇವತ್ತು ಕಪಿಲ್ ಸಿಬ್ಬಲ್ ಅವ್ರಿಗೆ ಅದನ್ನ ಎಂಗೇಜ್ ಮಾಡಿ ಎಂಗೇಜ್ ಮಾಡಿ ಡಿಸ್ಟಿಂಕ್ಷನ್ ಮಾಡಬೇಕು ನಾವು ಗೋರ್ಮೆಂಟ್ ಪ್ರಾಜೆಕ್ಟ್ಸ್ ಮತ್ತು ಪ್ರೈವೇಟ್ ಪ್ರಾಜೆಕ್ಟ್ಸ್ ಅಂತೇಳಿ ಅನೇಕ ಬಿಲ್ಡಿಂಗ್ ಬಿಲ್ಡಿಂಗ್ಸ್ ಎಲ್ಲ ಇದಾವೆ ಮಾಡುವ ಮೂಲಕ ಕಪಿಲ್ ಸಿಬ್ಬಲ್ ಅವ್ರನ್ನ ಎಂಗೇಜ್ ಮಾಡಿ ಒಂದು ಆದೇಶ ಆಗಿದೆ ಅವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಒಂದು ಎಸ್ ಮಾಡಬೇಕು ಇದು ಮಾಡಬೇಕು ಈ ತರಬಾರ್ದು ಅಂತ ಹೇಳಿ ಲಾರ್ಜರ್ ಗು ರೆಫರ್ ಮಾಡಿದ್ದಾರೆ ಹೀಗಾಗಿ ನಾವು ನಮ್ಗ ಸಂದರ್ಭದಲ್ಲಿ ಇಷ್ಟು ಇಕ್ಕಟ್ಟಿತ್ತಂದ್ರೆ ಆದೇಶ ಆದ್ಮೇಲೆ ರಿವ್ಯೂ ಕೇವಲ ಅದು ಐ ತಿಂಕ್ ನನ್ನ ಪ್ರಕಾರ ಅದು ಒಳಗಡೆ ಚೇಂಬರ್ ನಲ್ಲೇ ಆಗ್ತದೆ ಚಾನ್ಸಸ್ ಆರ್ ವೆರಿ ಲೆಸ್ ಅಂತ ಹೇಳಿದ್ರು ಆದ್ರೂ ಕೂಡ ಒಂದು ಧೈರ್ಯ ಮಾಡಿ ಒತ್ತೊಂದು ದಿವಸ ನಾವು ಕಪಿಲ್ ಸಿಬ್ಬಲ್ ಅವ್ರ ನೇಮಕ ಮಾಡಿ ಒಂದು ದಿವಸ ನಾವು ಹ್ಯಾಂಡಲ್ ಮಾಡಿದ್ರಿಂದ ಈಗ ನಾವು ಒಂದ್ ಸ್ವಲ್ಪ ನಿರಾಳ ಆಗಿದ್ದೀವಿ ಇಂಡಿಯಲ್ಲಿ ಸ್ವಲ್ಪ ದಿವಸ ನಿನ್ನೆ ಒಂದು ಡ್ರಾಫ್ಟ್ ಅನ್ನ ಕೂಡ ನಮ್ಮ ಅಡ್ವೊಕೇಟ್ ನಿಶಾಂತ್ ಪಾಟೀಲ್ ಅವರು ಕಳಿಸಿದ್ರು ಆ ಡ್ರಾಫ್ಟ್ಸ ಕೇಂದ್ರ ಸರ್ಕಾರಕ್ಕೆ ಪರಿವರ್ತನ ಮಾಡ್ಕೊಂಡು ಮುಖ್ಯಮಂತ್ರಿಗಳಿಂದ ಹೋಗಬೇಕು ಅಂತ ಹೇಳಿದ್ರೆ ಆ ಡ್ರಾಫ್ಟ್ ಅನ್ನ ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಅವರು ಕೊಟ್ಟಿದ್ದೀನಿ ಅವರು ಮುಖ್ಯಮಂತ್ರಿಗಳು ಕೂಡ ಬರೀತಾರೆ ನಾವು ಫಾಲೋಅಪ್ ಮಾಡಿ ಒಟ್ಟಾರೆ ಶೀಘ್ರದಲ್ಲಿ ಆ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಏನ್ ಗಂಡಾಂತರ ಮುಂದೆ ಆ ಇಕ್ಕಟ್ಟಿಗೆ ನಾವು ಸಿಕ್ಕೊಂಡ್ಬಿಟ್ಟಿದ್ವಿ ಅದರಿಂದ ಈಗ ನಾವು ಸ್ವಲ್ಪ ಮಟ್ಟಿಗೆ ಸಹ ಬಹುತೇಕ ನೆಮ್ಮದಿಯನ್ನ ಹೊಂದಿದ್ವಿ ಇದರಿಂದ ಸ್ವಲ್ಪ ಹೊತ್ತು ಸಮಯ ತಗೋಬಹುದು ಇದ್ರೆ ಒಂದ್ ಪರಿಸ್ಥಿತಿ ಹಿಂಗಿತ್ತಾದ್ರೆ ಏನಪ್ಪ ಅದು ಎಷ್ಟು ವರ್ಷಗಳ ನೆನಗುದಿಗೆ ಬಿಡ್ತದೆ ಸುಪ್ರೀಂ ಕೋರ್ಟ್ ನಲ್ಲಿ ನಮ್ಗೆ ವಿರೋಧ ಆಗಿತ್ತು ನಮಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ವಾಸ್ ಅಗೇನ್ಸ್ಟರ್ಸ್ ನಮ್ ವಿರೋಧ ಆಯಿತು ವಿರೋಧ ಆಗಿದ್ನ ನಾನು ಕಪಿಲ್ ಸಿಬ್ಬಲ್ ಅವ್ರಿಗೆ ಇದು ಮಾಡಿಸಿ ನಾವೇ ಎಲ್ಲ ಪಾಯಿಂಟ್ಸ್ ಎಲ್ಲ ಕೊಟ್ಟು ಈಗ ಇವೆಲ್ಲ ಗೌರ್ಮೆಂಟ್ ಪ್ರಾಜೆಕ್ಟ್ಸ್ ಏರ್ಪೋರ್ಟ್ ಪಬ್ಲಿಕ್ ಗೆ ಅನುಕೂಲ ಆಗತ್ತು ಸರ್ಕಾರ ಇನ್ವೆಸ್ಟ್ಮೆಂಟ್ ಮಾಡಿದೆ ಈಗೆಲ್ಲ ಹೇಳಿ ಮತ್ತೆ ಆ ಕಡೆಗೂ ಕೂಡ ಬೇರೆ ಬೇರೆ ಪ್ರಾಜೆಕ್ಟ್ಸ್ ನಲ್ಲಿ ಇವತ್ತು ತುಷಾರ್ ಮೆಹ್ತಾ ಇರಬಹುದು ಇನ್ನೊಬ್ರು ನಮ್ಮ ಪರ್ಮಾರ್ ಅಟೋರ್ನಿ ಜನರಲ್ಲಿ ಯಾರಲ್ಲ ಅವರು ಅವರೆಲ್ಲೂ ಕೂಡ ಇದು ಮಾಡಿಸಿ ಒಂದು ಕಾಮನ್ ಆಗಿ ಇದನ್ನ ಫೈಟ್ ಮಾಡಿ ಮತ್ತು ಕಪಿಲ್ ಸಿಬ್ಬಲ್ ಅವರು ಕೂಡ ಬಹಳ ಒಳ್ಳೆ ರೀತಿಯಿಂದ ಆರ್ಗ್ಯುಮೆಂಟ್ ಅನ್ನು ಮಾಡಿ ಇವತ್ತು ಕೋರ್ಟ್ ಕನ್ವಿನ್ಸ್ ಮಾಡಿದ್ರಿಂದ ಎಸ್ಒಪಿ ಮಾಡಬೇಕು ಅಂತ ನಿರ್ದೇಶನ ಕೊಟ್ಟಿದ್ದಾರೆ ಮತ್ತು ಲಾರ್ಜರ್ ಬೆಂಚ್ ಮಾಡಿದ್ರಿಂದ ನಾವು ಈ ಕೂತಿನಿಂದ ಬಹುತೇಕ ಪಾರಾಗಿದ್ದೀವಿ ಅಂತ ಹೇಳಿ ನನಗೆ ಇದು ವಿಶ್ವಾಸ ಇದೆ ಮತ್ತು ಅದು ಕೆಲವೇ ತಿಂಗಳಲ್ಲಿ ಇವತ್ತು ಐದಾರು ತಿಂಗಳಲ್ಲಿ ನಾವು ಅದನ್ನ ಹೊರಗಡೆ ಬರ್ತೀವಿ ಅಂತ ಹೇಳಿ ಒಂದು ಬಲವಾದ ನಂಬಿಕೆ ನಮಗಿದೆ ನವರೋಸ್ಪುರ್ ನವರ ನವರೋಜ್ಪುರ್ ನಾವು ಮಾರ್ಚ್ ಎಂಡಿಗ್ ಮಾಡ್ಬೇಕು ಅಂತ ಹೇಳಿ ನಾವು ವಿಚಾರ ಮಾಡಿದ್ರೆ ಮಾರ್ಚ್ ಎಂಡಿಂಗ್ ನವರೋಜ್ಪುರ್ ಉತ್ಸವ ಮಾಡ್ತೇವೆ ಒಂದ್ ಮೂರ್ ದಿನ ಆಗ್ತಾ ಮೆಡಿಕಲ್ ಅದೇ ನೋಡಿ ಮೆಡಿಕಲ್ ಮೆಡಿಕಲ್ ಸ್ಪಷ್ಟವಾಗಿ ಹೇಳ್ತೀನಿ ನಿಮಗೆ ಮೆಡಿಕಲ್ ಕಾಲೇಜ್ ವಿಚಾರದಲ್ಲಿ ಗೊಂದಲಗಳಿಲ್ಲ ಸರ್ಕಾರ ಕೆಲವೊಂದು ಜಿಲ್ಲೆಗಳಲ್ಲಿ ಸರ್ಕಾರಿ ಏನಾದ್ರು ಘೋಷಣೆ ಮಾಡಿದ್ರು ಕೆಲವು ಜಿಲ್ಲೆಗಳು ಪಿಪಿಪಿ ಮಾಡಿದ್ರು ಇಲ್ಲಿ ಜನರು ಜನರಿಗೆ ದಿವಸ ಪಿಪಿ ಪಿ ಬಹಳ ಸರ್ಕಾರ ಆಗ್ಬೇಕು ಅಂತ ಹೇಳಿದ್ರು ನಾನು ಮುಖ್ಯಮಂತ್ರಿಗಳನ್ನ ಭೇಟ್ ಮಾಡ್ಸಿದೀನಿ ಭೇಟಿ ಮಾಡಿಸಿದಂತ ಮುಖ್ಯಮಂತ್ರಿಗಳ ಪತ್ನಿಯವರಿಗೆ ಹುಷಾರ್ ಇರಲಿಲ್ಲ ಒಂದು ದಿವ್ಸ ಅಂತ ಒಂದು ಇದರಲ್ಲಿ ಕೂಡ ನಾನೇ ಅವ್ರನ್ನ ಕರ್ಕೊಂಡು ಹೋಗಿ ನಮ್ಮ ಮನೆಗೆ ಬೇಟ ಆದ್ರೂಟೀಸ್ ಆಫೀಸ್ ದಿಂದ ಬಂದ್ ಬೈರ್ಯ ಸುರೇಶ್ ಚೇಂಬರ್ ಕುಡಿ ಮುಖ್ಯಮಂತ್ರಿಗೂ ಭೇಟ ಆ ಭೇಟಿ ಮಾಡಿಸಿದಾಗ ಅವರು ತಮ್ಮ ವಾದ ಹೇಳಿದಾರೆ ನಮ್ಗ ನಾಲ್ಕು ದಿವಸ ತಡ ಆಗ್ಲಿ ಅದ್ರ ಸರ್ಕಾರದೇ ಆಗ್ಬೇಕು ಪಿಪಿ ಪಿ ಬೇಡ ಅಂತ ಹೇಳಿದಾರೆ ಆಯ್ತು ಅಂತ ಮುಖ್ಯಮಂತ್ರಿಗಳು ಹೇಳಿದಾರೆ ಆದ್ರೆ ಇವರು ಅದಾದ್ಮೇಲೆ ತರ ಸಲಿಗೆ ನಿಲ್ಲಿಸ್ಬೇಕಾಗಿತ್ತು ನಂತರ ಎರಡು ಸಲ ಕ್ಯಾಬಿನೆಟ್ ನಲ್ಲಿ ಹೇಳಿದಿನಿ ನಾನು ನಮ್ಮ ಕ್ಯಾಬಿನೆಟ್ ನಲ್ಲಿ ಮನೇನೂ ಕೂಡ ರಾಜೀವ್ ಗಾಂಧಿ ಕೂಡ ಇದಕ್ಕೆ ಬಂದಾಗ ಫಂಡ್ಸ್ ಬಂದಾಗ ನಾನು ಹೇಳಿದ ಅವಾಗ ಇನ್ನೊರ್ ಸಚಿವರು ಕೂಡ ಶಿವರು ಪಕ್ಕದಾಗಿದ್ರು ಅವರು ಕೂಡ ಅವತ್ತನು ಕೂಡ ಹೇಳಿದಿನಿ ಹಿಂದೆನೂ ಕೂಡ ಹೇಳಿದಿನಿ ಆದ್ರೆ ಇವರು ಬರೆದು ಕೊಡಬೇಕು ಇದು ಕೊಡಬೇಕು ಅಂತ ಆ ಸರ್ಕಾರದಲ್ಲಿ ಆ ರೀತಿ ಪದ್ಧತಿ ಇಲ್ಲ ಸುಮ್ಮನೆ ಅನವಶ್ಯಕತೆ ಮಾಡಿ ಇನ್ನೊಮ್ಮೆ ಭೇಟ್ ಮಾಡ್ತೀನಿ ಮುಖ್ಯಮಂತ್ರಿ ಇನ್ನೊಮ್ಮೆ ಅವ್ರನ್ನ ಮುಖ್ಯಮಂತ್ರಿಗಳಿಗೆ ಭೇಟ ಮಾಡ್ತೀನಿ ಸಾಧ್ಯ ಆದಷ್ಟು ಆ ಒಂಬತ್ತರ ಲೇಟ್ ಆಗ್ತದೆ ಅದಕ್ಕಿಂತ ಮುಂಚಿತವಾಗಿ ಈ ವಾರದಲ್ಲಿ ಒಂದು ಮುಖ್ಯಮಂತ್ರಿಗಳ ಸಮಯ ತಗೊಂಡು ಭೇಟಿ ಮಾಡಿಸಿ ಮುಖ್ಯಮಂತ್ರಿಗಳಿಂದ ಇಲ್ಲಿ ಸರ್ಕಾರಿ ಕಾಲೇಜ್ ಮಾಡ್ಲಿಕ್ಕೆ ಸಹ ನಾವು ಇದನ್ನ ಒಪ್ಪಿಸುವಂತ ಕೆಲಸವನ್ನೂ ಸಹ ನಾನು ಮಾಡ್ತೀನಿ ಆದ್ರೆ ಇವರು ಹೇಳಿದಾಗೆ ನಮಗೆ ಬರೆದು ಕೊಡಬೇಕು ಹಿಂಗೆ ಕೊಡಬೇಕು ಅದು ಬಹುಶಃ ಸರ್ಕಾರದ ವ್ಯವಸ್ಥೆಯಲ್ಲಿ ಆ ರೀತಿ ಎಲ್ಲಿನೂ ಕೂಡ ಆಗುದಲ್ಲ ಮುಖ್ಯಮಂತ್ರಿಗಳು ಭೇಟ ಮಾಡಿದ್ ಮಾಡ್ತೀನಿ ನಾನು ಮುಖ್ಯಮಂತ್ರಿ ಭೇಟ್ ಮಾಡಿಸಿ ಅವ್ರು ಭೇಟ್ ಮಾಡಿಸಿ ನಾನು ಕೂಡ ಬರುವಂತ ಒಂದು ಒತ್ತಾಯ ಮಾಡ್ತೀನಿ ಒಟ್ಟಾರೆ ಸರ್ಕಾರಿ ಕಾಲೇಜ್ ಆಗುವಂತ ನಾವು ಏನ್ ಪ್ರಯತ್ನ ಮಾಡಬೇಕು ಎಲ್ಲಾ ರೀತಿಯ ಪ್ರಯತ್ನ ಮಾಡ್ತೀವಿ ಸ್ಪಷ್ಟವಾಗಿ ಕೇಳ್ತೀಯಲ್ಲಪ್ಪಾ ಕೇಂದ್ರ ಸರ್ಕಾರದವ್ರು ಈಗ ಅನೌನ್ಸ್ ಮಾಡಿದ್ದಾರೆ ಪಿಪಿಪಿ ಮನ ಓದಿರಲ್ಲ ಪೇಪರ್ ನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅವರು ಪಿಪಿಪಿ ಮಾಡಲ್ಸ್ ಅನೌನ್ಸ್ ರಾಷ್ಟ್ರದ ಹನ್ನೊಂದು ಮೆಡಿಕಲ್ ಕಾಲೇಜ್ ಆದ್ರೆ ಇಲ್ಲಿ ಜನರ ಭಾವನೆ ಇಲ್ಲಿ ಜನರ ಭಾವನೆ ಶೇರ್ ಮಾಡ್ತೀನಿ ನಾನು ಮಾಡ್ತೀವಿ ಕೇಂದ್ರ ಸರ್ಕಾರದ್ದು ಏನ್ರಿ ಕೇಂದ್ರ ಸರ್ಕಾರ ಏನ್ ಪಿಪಿ ಪಿ ಮೇಲೆ ಮಾಡ್ತಾ ಇದಾರೆ ರಾಷ್ಟ್ರಾದ್ಯಂತ ಪಿಪಿಪಿ ಮೇಲೆ ಮಾಡ್ತಾ ಇದಾರೆ ಆದ್ರೆ ನಾವು ಇಲ್ಲಿ ಜನರ ಭಾವನೆ ಮೇಲೆ ಹೋಗ್ತೀವಿ ಜನರು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕಂತಿದ್ದಾರೆ ಸರ್ಕಾರಿ ಮೆಡಿಕಲ್ ಕಾಲೇಜ್ನೆ ಮುಖ್ಯಮಂತ್ರಿಗಳಿಗೆ ಆದ್ರೆ ಇವತ್ತು ನಾಳೆ ಅದು ಹೇಳಕ್ ಕೊಡಿ ಬರ್ದುಕೊಡಿ ಕೊಡಿ ಈ ರೀತಿ ಅಲ್ಲ ಆಯ್ತು ಸರ್ಕಾರನೇ ಮಾಡ್ತೀವಪ್ಪ ಪಿ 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 ಆಯ್ತಲ್ಲ ಶೀಘ್ರವಾಗಿ ಮಾಡ್ತೀವಿ ಅಂತ ಹೇಳ್ತೀವಿ ಅಷ್ಟೇ ಬರ್ತ್ ಕೊಡಿ ಡೇಟ್ ಕೊಡಿ ವಚೆ ಮಾಡ್ತೀವಿ ಅದೆಲ್ಲ ನಡೀತದ ಬಿಡಿ ಮಾಡ್ಸ ಮುಖ್ಯಮಂತ್ರಿಗಳ ಭೇಟಿ ಮಾಡ್ತೇನೆ ಭೇಟಿ ಮಾಡಿಸಿ ನಾನು ಕೂಡ ಎಲ್ಲಾ ರೀತಿಯ ಪ್ರಯತ್ನಗಳು ಮಾಡ್ತೇನೆ ಆಯ್ತಾ ಡೋಂಟ್ ವರಿ ನೋಡಿ ಅವ್ರಿಗೆ ಅವತ್ತು ನಾನೇನ್ ಹೇಳಿದೆ ಅವ್ರ ಮಿಸ್ಸಸ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರು ಅಂತ ಕೂಡ ನಾವು ಇದು ಮಾಡ್ಬಾರ್ದು ಅಂತ ಭೇಟಿ ಮಾಡಿಸಿ ಏನ್ ಅವಮಾನ ಆಯ್ತಂತೆ ಇವರೇ ನಾನು ಹೇಳ ನಾನು ಹೇಳ ತಪ್ಪಾಗುತ್ತೆ ಇವರೇನು ಹೇಳಿದ್ರೆ ಗೊತ್ತಲ್ಲ ಮುಖ್ಯಮಂತ್ರಿಗಳಿಗೆ ಎರಡು ವರ್ಷ ಹೋಗ್ಲಿ ಹತ್ತು ವರ್ಷ ಹೋಗ್ಲಿ ಹನ್ನೆರಡು ವರ್ಷ ಹೋಗ್ಲಿ ಅಂತ ಹೇಳ್ಯಾರ ಹೇಳ ಬೇಡ ಅದು ವಿವಾದ ಬೇಡ ಸುಮ್ಮನೆ ನಾನು ಅದ್ರ ಚುಲಕ ರಾಜಕಾರಣ ಮಾಡಕ್ ಬಯಸಲ್ಲಿರಲಿ ಇವ್ರು ಹೇಳಿರ್ ಎರಡು ವರ್ಷ ಬೇಕು ಹತ್ತು ಎರಡು ವರ್ಷ ಹೋಗ್ಲಿ ಹತ್ತು ವರ್ಷ ಹೋಗ್ಲಿ ನಮ್ಗೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಕೊಡ್ಲಿ ಇನ್ನಾಕ್ ಕೇಳ್ಬೇಕು ಎರಡು ವರ್ಷ ಹೋಗ್ಲಿ ಹತ್ತು ವರ್ಷ ಹೋಗ್ಲಿ ಅಂತ ಹೇಳಿ ಅದು ಬೇಡ ಅವ್ನು ನಾ ಇದು ಮಾಡಕ್ ಹೋಗಲ್ಲ ಒಟ್ಟಾರೆ ನಾನೇ ಒತ್ತೊಂದು ವರ್ಷ ಬರ್ಲಿ ತಗೋತೀನಿ ಮುಖ್ಯಮಂತ್ರಿ ಭೇಟ್ ಮಾಡಿಸ್ತೀನಿ ಒತ್ತಾಯ ಮಾಡ್ತೀನಿ ಇದನ್ನ ಸಮಸ್ಯೆಯನ್ನ ಬಗೆಹರಿಸ್ತೇನೆ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಸಮಸ್ಯೆಯನ್ನ ಮತ್ತೆ ಕೇಳಿ ಸಮಸ್ಯೆಯನ್ನ ನಾನೇ ಬಗೆಹರಿಸ್ತೇನೆ ಇದನ್ನ ಥ್ಯಾಂಕ್ ಯು ಮತ್ತೆ ಹೇಳ್ರಿ ನೆಕ್ಸ್ಟ್ ಯಾರು ಯಾರಿಗೆ ಯಾರು ನನಗೆ ಗೊತ್ತಿಲ್ಲ ಅವ್ರಿಗೆ ನಾನು ನಾನು ಅದಕ್ಕ ನಾನು ಹೋರಾಟಗಾರಿಗೆ ಹಂಗೆ ಅವಮಾನಿಸುವಂತ ಕೆಲಸ ನಾನು ಮಾಡಿದ ಯಾರು ಏನಂತ ಹಂಗ ಮಾಡಿದ್ರ ರಾಜಕಾರಣ ಮಾಡ್ತಾರೆ ನಾನು ರಾಜಕಾರಣ ಮಾಡ್ತೇನೆ ಮಾಡ್ಯಾರ ಹಾಗಾದ್ರೆ ನಾನು ರಾಜಕಾರಣ ಮಾಡ್ತೇವೆ ನಾನು ರಾಜಕಾರಣ ಮಾಡ್ತೇವೆ ಅಂದ್ರೆ ಏನಾರ ನೀನ್ ತೋರಿಸೋದು ಪಿಪಿ ಪಿದವ್ರು ರಾಜಕಾರಣ ಮಾಡ್ತಾರೆ ನಂಗಾಯ್ತಾ ನನಗೇನ್ಸ್ರಿ ಯತ್ನಾಳ್ನೇ ಯಾರು ಕಂಟ್ರೋಲ್ ಮಾಡ್ತಾರ ಮುಂಜಾನೆ ನಾನೇ ಹೇಳಿದಿನ ಮುಂಜಾನೆ ಒಮ್ಮೆ ಮಧ್ಯಾಹ್ನ ಒಮ್ಮೆ ಸಾಯಂಕಾಲ ಒಮ್ಮೆ ರಾತ್ರಿ ಒಮ್ಮೆ ನೀವು ಎಲ್ಲ ನೀವೇ ಪುಟ ಕೊಡೋರು ಮೈಕ್ ಹೋಗಿ ಇಟ್ಕೊಂಡು ಬಿಡಿ ಬಿಡಿಯತ್ತಲ್ಲ ಸುಮ್ಮನೆ ಹಂಗಲ್ಲ ನನ್ನ ಮೇಲೆ ಹಗುರವಾಗಿ ಪಿ ಪಿಪಿದವ್ರಿಗೆ ನಾನು ಹೇಳ್ತೇನೆ ಇಂಥ ನನ್ನ ಮೇಲೆ ಹಗುರವಾಗಿ ಮಾತಾಡಿದ್ರೆ ನಾನು ಟಾಂಟೆಕ್ಟ್ ಮಾಡಲ್ಲ ಒಂದು ಭಾಳ ಸ್ಪಷ್ಟವಾಗಿ ಅದಕ್ಕೆ ಸಂಬಂಧ ಇಲ್ಲ ಅವ್ರು ಯತ್ನಾಳ್ವರ್ಗೆ ಎಲ್ಲರಿಗೂ ಬೈತಾರು ನನಗೂ ಬೈದಿಲ್ಲ ಮೊನ್ನೆ ನನಗೂ ಬೈದಿರಲ್ಲ ನಾನು ಕೊಡ್ಬೇಕಂತ ಅವಲ್ಲ ಅವ್ರದ್ದು ಇವ್ರದೂ ನಡೆಯಲ್ಲ ಅವ್ರಿಗೂ ನಡೆಯಲ್ಲ

ನಡೀತಾ ಈಗ ನಾನು ಫುಡ್ ಪಾರ್ಕ್ ನನಗೆ ಏನ್ ಹೇಳೋದಲ್ಲ ನಾವು ಒಂದ್ ಏಳು ಇಂಡಸ್ಟ್ರೀಸ್ ಪೈಪ್ ಲೈನ್ ಇಟ್ಟಿದ್ದೇವೆ ಈಗ ಯಾಕಂದ್ರೆ ಇಂಡಸ್ಟ್ರೀಸ್ ಟಕ್ ಅನ್ ಜೆರಾಕ್ಸ್ ಮೆಷೀನ್ ಅಲ್ಲ ಟೆಕ್ಸ್ ಟೈಮ್ ಕ್ಲಿಯರೆನ್ಸ್ ಎಲ್ಲ ಕೂಡ ಒಂದ್ ಐದಾರು ಇಂಡಸ್ಟ್ರೀಸ್ ಅದರಲ್ಲಿ ಒಂದು ಫುಡ್ ಇಂಡಸ್ಟ್ರೀ ಕೂಡ ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ ವಿಶೇಷವಾಗಿ ಪಲ್ಸಸ್ ತೊಗರಿ ಗಿಗ್ರಿ ಮೇಲೆ ಮೇಲೆ ಬರ್ತಾ ಇದೆ ಒಂದು ವರ್ಲ್ಡ್ ಟಾಪ್ ಒನ್ ಇಂಟ್ರೆಸ್ಟಿಂಗ್ ಕೂಡ ಇಲ್ಲಿ ಬರ್ತಾ ಇದೆ ಈಗ ಆ ಫುಡ್ ಪಾರ್ಕು ವೈನ್ ಪಾರ್ಕು ಮೈಸೂರು ನಮ್ಮ ನಮ್ಮ ಮೈಸೂರು ಸ್ಯಾಂಡಲ್ ಸೋಪ್ನು ಕೂಡ ಮಾಡುವಂಥದ್ದು ಎಲ್ಲ ಪೈಪ್ ಲೈನ್ ಬೇಕಿದ್ದಾವೆ ಟೇಕ್ಸ್ ಲಿಟಲ್ ಗೆ ಟೈಮ್ ತಗೋತದೆ ಇಟ್ ನಾಟ್ ಬಿಕಮ್ ಇಮಿಡಿಯೇಟ್ಲಿ ಅಂತ ಹೇಳಿ ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಒನ್ ಇಯರ್ ದಲ್ಲಿ ನಮ್ಮ ಬಿಜಾಪುರ ಜಿಲ್ಲೆದಾರೆ ಒಂದು ಐದಾರು ಇಂಡಸ್ಟ್ರೀಸ್ ಕೂಡ ಬರ್ತದೆ ಸರ್ ಬರ್ತದೆ ಬಿಜಾಪುರ ಬೆಳಗಾವಿ ಮತ್ತೆ ಡಿಫೆನ್ಸ್ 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 ಕಾರಿಡೋರ್ಗೆ ಯಾಕಂದ್ರೆ ಕರ್ನಾಟಕ ರಾಜ್ಯ ದೇಶದ ಅರವತ್ತೈದು ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಎರೋಸ್ಪೇಸ್ ಮತ್ತು ಡಿಫೆನ್ಸ್ ಕರ್ನಾಟಕ ರಾಜ್ಯ ಹೊಂದಿದೆ ಹೀಗಾಗಿ ಇವತ್ತು ನಾವು ವಿಶೇಷವಾಗಿ ಅವರು ಬೆಂಗಳೂರು ಸುತ್ತಮುತ್ತ ಮತ್ತು ನಮ್ಗೆ ಈಗ ಏನಾಗಿದೆ ಅರವಿಂದ್ ಬೆಳಗಿರಿ ಅವರು ಏಕಸ್ ಅರವಿಂದ್ ಮಳಗಿರಿ ಅವರು ಪ್ರೈವೇಟ್ ಡಿಸೀಜನ್ ಮಾಡಿದ್ದಾರೆ ಫೋರ್ ಹಂಡ್ರೆಡ್ ಏಕರ್ಸ್ ಪಾರ್ಕು ಅವರೆಲ್ಲ ಏರ್ ಬಸ್ ಬೋಯಿಂಗ್ ಎಲ್ಲರಿಗೂ ಕೂಡ ಪಾರ್ಟ್ಸ್ ಅನ್ನು ಸಪ್ಲೈ ಮಾಡ್ತಾರೆ ಆ ಇಕೋಸಿಸ್ಟಮ್ ಬೆಳಗಾವಿಗೂ ಬಂದಿದೆ ಹಾಗಾಗಿ ನಾನು ಮೊನ್ನೆ ಕೇಂದ್ರ ರಕ್ಷಣಾ ಸಚಿವರು ರಾಜನಾಥ್ ಸಿಂಗ್ ಅವರು ಭೇಟ ಆದಾಗ ನಾವು ಮುಖ್ಯಮಂತ್ರಿಗಳೆಲ್ಲ ಭೇಟಿ ಮಾಡಿ ಮತ್ತು ಸಪರೇಟ್ ಆಗಿ ನಾನು ಭೇಟಿ ಆಗಿದ್ದಾಗ ಎರಡು ಮೂರು ಬಾರಿ ಮತ್ತು ನಮ್ಮ ಜಾಗತಿಕ ಬಂಡವಾಳ ಹೂಡಿಕೆದಾರ ಸಮಾವೇಶದ ಬಂದಾಗೂ ಕೂಡ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ ಎರಡು ಪ್ರಪೋಸಲ್ ಕೊಟ್ಟಿದ್ವಿ ಒಂದು ಬೆಂಗಳೂರು ರೂರಲ್ ಚಿಕ್ಕಬಳ್ಳಾಪುರ್ ಕೋಲಾರ ಆ ಕಡೆ ಒಂದು ಒಂದು ಲೆಂತ್ ಈ ಕಡೆ ಇವತ್ತು ಬೆಳಗಾವ್ ಧಾರವಾಡ ಹುಬ್ಳಿ ಬೆಳಗಾವ್ ಬಿಜಾಪುರ್ ಈ ಬೆಲ್ಟ್ ಏರೋ ಸ್ಪೆಷಲ್ ಡಿಫೆನ್ಸ್ ಕಾರಿಡಾರ್ ಅಂತೇಳಿ ಅನೌನ್ಸ್ ಮಾಡಬೇಕು ಅದಕ್ಕೆ ನಾವು ಒತ್ತಾಯ ಮಾಡಿದೀವಿ ಮಾಡ್ತಾ ಇದೀವಿ ನಾನು ಕೇಂದ್ರ ಸಚಿವರ ಪ್ರಹ್ಲಾದ್ ಜೋಶಿ ಅವ್ರಿಗೂ ಕೂಡ ವಿನಂತಿ ಮಾಡಿದೀನಿ ಅವರು ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಒಟ್ಟಾರೆ ಅದನ್ನೊಂದು ಡಿಫೆನ್ಸ್ ಕಾರಿಡಾರ್ ಆಗಬೇಕು ಅಂತ ನಮ್ಮ ಆಶಾ ಇದೆ ಸರ್ ಟೈಮ್ ಜಿಲ್ಲಾಧಿಕಾರಿಗಳು ಮತ್ತು ಅಂದ್ರೆ ಸ್ವಲ್ಪ ಟೈಮ್ ಸ್ಕೂಲ್ ಸರ್ಕಾರಿ ಗಂಟೆಗೆ ಗಂಟೆಗೆ ಸ್ಟಾರ್ಟ್ ಸ್ಟಾರ್ಟ್ ಓಕೆ ವ್ಯಾಲಿಡ್ ಪಾಯಿಂಟ್ ಪಾಯಿಂಟ್ ಇದು ಎನಿಥಿಂಗ್ ಎಲ್ಸ್ ಧನ್ಯವಾದಗಳು